ತಮಗೆ ಅಕ್ಷರವನ್ನು ಕಲಿಸಿಕೊಟ್ಟ ಗುರುಗಳಿಗೆ ಗುರುವಂದನೆ ಸಲ್ಲಿಸಬೇಕು ಮತ್ತು ಬಡತನದಿಂದ ಯಾವ ವಿದ್ಯಾರ್ಥಿಯೂ ಸಹ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬುವ ಉದ್ದೇಶದಿಂದ ಅತ್ತಿಬೆಲೆ ಜಯಭಾರತಿ ಶಾಲೆಯ 92-93ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ಇಂದು ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವಿಶೇಷವಾಗಿ ಮಕ್ಕಳ ದಿನಾಚರಣೆ ಅಂಗವಾಗಿ ಅತ್ತಿಬೆಲೆ ಜಯಭಾರತಿ ಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶ್ರೀ ಜಯಭಾರತಿ ಶಾಲೆಯ 92-93ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ನಿವೃತ್ತ ಉಪಾಧ್ಯಾಯರಾದ ಎನ್ಎನ್ಆರ್ ನಂಜುಂಡಾರೆಡ್ಡಿ, ಎಎಚ್ಆರ್ ರುದ್ರಪ್ಪರವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು. ಹಾಗೆಯೇ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶ್ರೀ ಜಯಭಾರತಿ ಶೈಕ್ಷಣಿಕ ಸಹಕಾರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಖಜಾಂಚಿ ಸೋಮಶೇಖರ್, ಜಯಭಾರತಿ ಶಾಲೆಯ 92-93ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಾದ ಕಿರಣ್ ಪ್ರಭಾಕರ್ ರೆಡ್ಡಿ, ಡಾಕ್ಟರ್ ನಿರಂಜನ್ ರೆಡ್ಡಿ, ಡಾಕ್ಟರ್ ದಿವಾಕರ್, ಪ್ರಭಾಕರ್, ಶ್ರೀನಿವಾಸ್ ಮೂರ್ತಿ, ರಾಜೇಶ್, ರಾಮ್ಕುಮಾರ್, ಸನಾವುಲ್ಲಾ, ರವಿ, ಜಯಚಿತ್ರ, ಶಿಲ್ಪಾ, ಲತಾ, ಶೋಭಾ, ರೂಪಾ, ಮಂಜುನಾಥ್ ಮತ್ತು ಜಯಭಾರತಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
2, 3, 1, 2, 1, 2, 3, 1, 2, 1, 2, 3, 1, 2, 1, 2, 3, 1, 2, stop. Boys ಈಗ, boys and girls, start. 1, 2, 1, 2, 3, 1, 2, 1, 2, 1, 2, 3, 1, 2, 1, 2, 3.
ಹೇ ಶಾರದೆ ದಯ ಪಾಲಿಸು.
ಈ ಪರವಿದ್ಯೆ ಕಲ್ತ್ಕೊಳ್ಬೇಕಾದ್ರೆ ಅಪರವಿದ್ಯೆ ಬಹಳ ಮುಖ್ಯ. ನಮ್ಮ ವೇದಗಳು ತುಂಬಾ ಚೆನ್ನಾಗಿ ಹೇಳುತ್ತೆ, ಒಂದೇ ಸತಿ ನೀವು ದೇವ್ರಿಗೆ ಹೋಗೋಕ್ಕಾಗಲ್ಲ, ಒಂದೊಂದು ಮೆಟ್ಲೆ ಹೋಗ್ಬೇಕು. ಅಂದ್ರೆ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಎರಡೂ ಗುರುಗಳು ನಮಗೆ ದೇವರ ಬಗ್ಗೆ ಹೇಳ್ಕೊಡುವಂತ ಗುರುಗಳಿದ್ದಾರೆ. ಋಷಿಗಳಿರ್ಬೋದು, ತುಂಬಾ ಸ್ವಾಮೀಜಿಗಳಿರ್ಬೋದು, ಬೇರೆ ಬೇರೆ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮನೇ ಅಂತ ಹೇಳೋದಿಲ್ಲ, ಎಲ್ಲ ಧರ್ಮದಲ್ಲೂ ಕೂಡ. ಅದೇ ರೀತಿ ಈಗ ನಾವು ಏನೇನು ಕಲ್ತ್ಕೊಳ್ಬೇಕು, ನಮ್ಮ ಜೀವನೋಪಾಯಕ್ಕೆ ಏನೇನು ಮಾಡಬೇಕು, ಸಮಾಜಕ್ಕೆ ನಮ್ಮ ಒಂದು ಕ್ಷೇತ್ರದಲ್ಲಿ ಏನೇನು ಮಾಡಬೇಕು ಅಂತ ಹೇಳ್ಕೊಡುವಂತ ಗುರುಗಳಿದ್ದಾರೆ. ಎರಡೂ ಥರದವರು. ಎರಡೂ ಗುರುಗಳಿಗೂ ಕೂಡ ಒಂದೇ ಸಮಾನತೆಯನ್ನ ವೇದಗಳು ಕೊಡುತ್ತೆ.
ಅಂದ್ರೆ ನಾವ್ ಹೆಂಗ್ ಕಷ್ಟಪಟ್ಟು ಓದಿದ್ರೋ ನೀವು ಅದೇ ತರ ಓದ್ಬೇಕು. ಈಗ ಯಾರ್ಯಾರು 10th ಅಲ್ಲಿ ಓದ್ತಾ ಇದ್ದೀರೋ, ಯಾರು ಫೇಲ್ ಆಗ್ದಿರಾ ಚೆನ್ನಾಗಿ ಸ್ಕೋರ್ ಮಾಡ್ಬೇಕು. ನಾವ್ ಹೆಂಗೆ ಇದೇ ತರ ಇಲ್ಲಿ ಯಾವ ತರ ಅವಾರ್ಡ್ ತಗೊಂತಾ ಇದೀವೋ ನೀವು ಅದೇ ತರ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತೀನಿ.
ಯೂನಿಫಾರ್ಮ್ ಅನ್ನು ಧರಿಸಿರ್ತಕ್ಕಂಥದ್ದು ನೋಡ್ತಿದ್ರೆ ತುಂಬ ಅದ್ಭುತವಾದ ಸಂತೋಷ ಆಗ್ತಿದೆ, ನನಗೆ ತುಂಬ ಸಂತೋಷ ಆಗ್ತಿದೆ. ಕಾರಣ ಯಾವ್ದು ಗೊತ್ತಾ? ಈ ಹಿಂದಿನ ವರ್ಷಗಳಲ್ಲಿ ಇಲ್ಲಿ ಬರಬೇಕಾದ್ರೆ ಒಂದು ಒಂದು ನಿಕ್ಕಾರಿಗೆ ಎರಡು ಪ್ಯಾಚ್ ಹಾಕ್ತಿದ್ರು, ಅಂದ್ರೆ ತೇಪೆ ಅಂತ ಹೇಳ್ತಿದ್ರು ಅದನ್ನ. ಎರಡು ತೇಪೆ ಹಾಕೊಂಡು ಬರ್ತಿದ್ರು. ಮನೇಲಿ ಊಟಕ್ಕಿಲ್ಲ, ತಂದೆ ಏನಾದ್ರೂ ಒಂದು ಸಿಹಿ ಯಾರಾದ್ರೂ ಕೊಟ್ರೆ ಆ ಸಿಹಿಯನ್ನ ಏನು ಅವ್ನು ತಿಂತಿರ್ಲಿಲ್ಲ, ನನ್ನ ಮಗುಗಾಗತ್ತೆ. ಇವತ್ತಿನ ದಿನಾನು ಹಂಗೆ ಕೆಲವು ತಂದೆ ತಾಯಿಗಳು ನನ್ನ ಮಗುಗಾಗತ್ತೆ, ಒಂದು 100 ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಅವನು ಯೋಚನೆ ಮಾಡ್ತಾನೆ ತಂದೆ ಆದವನು, ಇಲ್ಲ ಇಲ್ಲ ನನ್ನ ಮಗುಗೆ ಏನಾದ್ರೂ ಒಂದು ಪುಸ್ತಕ ಆಗತ್ತೆ, ಇದು ನಾನು ಖರ್ಚು ಮಾಡಬಾರ್ದು, ಇದು ನನ್ನ ಮಕ್ಕಳಿಗೆ ಬೇಕು, ಒಂದೊತ್ತು ಊಟಕ್ಕಾಗತ್ತಂತ ಯೋಚನೆ ಮಾಡಿ ಕಳಿಸ್ತಕ್ಕಂಥ ತಂದೆ ತಾಯಿಗಳು ಬೇಜಾರು ಇದ್ದಾರೆ.
ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಯಾತಕ್ಕೆ ಇವತ್ತಿನ ದಿನ ಆಚರಿಸ್ತಾ ಇದ್ದೀವಿ ಅಂತ ಹೇಳಿತಂದರೆ, ನಮ್ಮ ಸ್ವತಂತ್ರ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಗಳು ಯಾರು ಹೇಳಿ? ಜವಾಹರ್ಲಾಲ್ ನೆಹರು ಅವರು ಹುಟ್ಟಿದ ದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೀವಿ. ಮಕ್ಕಳ ಬಗ್ಗೆ ನಾನು ಕೆಲವು ಹಿತವಚನಗಳನ್ನು ಹೇಳಲು ಇಲ್ಲಿಯ ತನಕ ಆತುರಿಯುತ್ತಾ ಇದ್ದೆ. ನನಗೆ ಒಂದು ಅವಕಾಶ ಸಿಕ್ತು. ನೋಡಿ, ನೀವೆಲ್ಲ ಮಕ್ಕಳು ಭಾವಿ ಭಾರತದ ಭಾವಿ ಪ್ರಜೆಗಳು. ಮುಂದಿನ ಭವಿಷ್ಯವನ್ನು ರೂಪಿಸುವುದರಲ್ಲಿ ನಿಮ್ಮದು ಮಹತ್ತರವಾದಂತಹ ಪ್ರಾಮುಖ್ಯತೆ ಇದೆ. ಅದನ್ನು ಕೈಗೂಡಿಸಿಕೊಳ್ಳಬೇಕೆಂದರೆ ಬೇಕಾದರೆ ನೀವು ಏನು ಮಾಡಬೇಕು? ನಿಮ್ಮ ವಿದ್ಯಾಭ್ಯಾಸವನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಕೈಗೊಳ್ಳಬೇಕು. ಅದು ಯಾವ ರೀತಿಯಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಕೈಗೊಳ್ಳಬೇಕು ಅಂತ ಹೇಳಿತಂದರೆ, ಮೊಟ್ಟ ಮೊದಲನೆಯದಾಗಿ concentration. What I mean to say concentration? ಏಕಾಗ್ರತೆ.
ಇದು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಏಕಾಗ್ರತೆ ಇರಬೇಕು. ಮನಸ್ಸೆಲ್ಲ ನೀವು ಏನು ಕಲಿತೀರಿ, ಏನು ಮಾಡ್ತೀರಿ ಅನ್ನೋದನ್ನ ಬಹಳಷ್ಟು ಬೇರೆಯ ಕಡೆ ಗಮನ ಹರಿಸದೆ ತದೇಕ ದೃಷ್ಟಿಯಿಂದ, ಏಕದೃಷ್ಟಿಯಿಂದ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು. ಒಂದು ನಿದರ್ಶನ ಹೇಳ್ತೀನಿ. ಇದು ಪುಸ್ತಕ ತೆಗೆದುಕೊಳ್ತೀರಿ, ಆ ಪುಸ್ತಕದಲ್ಲಿ ಒಂದು ಮಾವಿನ ಹಣ್ಣಿನ ಬಗ್ಗೆ ಒಂದು ಕತೆ ಇರುತ್ತೆ. ನೀವು ಆ ಮಾವಿನ ಹಣ್ಣಿನ ಬಗ್ಗೆ, ಮಾವಿನ ಹಣ್ಣಂದಾಗ ನಾನಾ ತರಹದ ವಿಚಾರಗಳು ಬರುತ್ತೆ. ಅದನ್ನ ನೀವು ಮರೆತು ಆ ಪುಸ್ತಕದಲ್ಲಿ, ಆ ಕಥೆಯಲ್ಲಿ ಏನು ವಿವರಣೆ ಕೊಟ್ಟಿದೆ ಅನ್ನೋದನ್ನ ಪ್ಯಾರಾಗ್ರಾಫ್ ಬೈ ಪ್ಯಾರಾಗ್ರಾಫು ಕೊಟ್ಟಿರುತ್ತೆ. ಅದನ್ನ ನೀವು ಓದೋಕಿಲ್ಲ. ಮಾವಿನಹಣ್ಣು ನಾನು ತಿನ್ನಬೇಕು, ನಾನು ಅದನ್ನ ಸವಿಬೇಕು, ಹತ್ತಾರು ಮಾವಿನ ಹಣ್ಣುಗಳನ್ನ ತಿನ್ನಬೇಕು ಅಂತ ನಿಮ್ಮ ಮನಸ್ಸಲ್ಲಿರುತ್ತೆ. ಆದರೆ ನಿಮ್ಮ ದೃಷ್ಟಿ ಆ ಪುಸ್ತಕದ ವಿವರಣೆಯ ಬಗ್ಗೆ ಇರುತ್ತೆ. ಆ ವಿವರಣೆ ನಿಮ್ಮನ್ನ ಬೇರೆ ಮಾಡಿಬಿಡುತ್ತೆ. ನೀವೆಲ್ಲ ನಿಮ್ಮದೇ ಆದಂತಹ ಯೋಚನೆಯಲ್ಲಿ ಇರ್ತೀರಿ. ಅದನ್ನ ಮಾಡಬಾರ್ದು.
ನಿಜವಾಗ್ಲೂ ನಾವು ಡಾಕ್ಟರ್ ಆಗುವಂತೆ ಪಾಠ ಮಾಡಿದ್ವಾ, ಇಂಜಿನಿಯರ್ ಆಗುವಂತೆ ಪಾಠ ಮಾಡಿದ್ವಾ, ಅವರನ್ನು ನಿಜವಾಗ್ಲೂ ಇಷ್ಟೊಂದು ಪ್ರೇರಣೆ ಮಾಡಿದ್ವಾ ಅಂತ ನನಗೆ ಅಲ್ಲಿ ಚಿಂತೆ ಆಯಿತು. ನಾವು ಕೊಟ್ಟಂತಹ 10% ಭಾಗದ ಪ್ರೇರಣೆಯನ್ನು ತೆಗೆದುಕೊಂಡು 100ರಷ್ಟು ಸಾಧನೆ ಮಾಡಿದರೆ ನಮ್ಮ ವಿದ್ಯಾರ್ಥಿಗಳು. ಅವರು ನಿಜವಾಗ್ಲೂ ವಿದ್ಯಾರ್ಥಿಗಳಲ್ಲ, ನಿಜವಾಗ್ಲೂ ವಿದ್ಯಾರ್ಥಿ ರತ್ನಗಳು ಅಂತ ನಾನು ಭಾವಿಸ್ತೇನೆ. ವಿದ್ಯಾರ್ಥಿ ರತ್ನಗಳಲ್ಲಿ ಯಾಕೆ ಅಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತಲು ಸಮಾಜದಲ್ಲಿ, ಪ್ರಕೃತಿಯಲ್ಲಿ ಬೇಕಾದ ಗುರು ಯಾರು ಎನ್ನುವ ಪ್ರಶ್ನೆ ಬರುತ್ತೆ. ನಾವು ನೀವು ಭಾವಿಸಿರುವಂತೆ ತರಗತಿಯ ಒಳಗಡೆ ಪಾಠ ಬೋಧನೆ ಮಾಡುವವರು ಮಾತ್ರ ಗುರುಗಳಲ್ಲ, ಇಡೀ ಪ್ರಕೃತಿಯೇ ನಮಗೆ ಗುರು. ಇಡೀ ಪ್ರಕೃತಿಯೇ ನಮಗೆ ಗುರು. ಎಲ್ಲ ಸಂದರ್ಭದಲ್ಲಿ ಎಲ್ಲಂದ್ರೆ ಅಲ್ಲಿ ಗುರು ಇದ್ದಾರೆ. ಅದರ ಪ್ರೇರಣೆ ಪಡೆಯುವ ಶಕ್ತಿ ನಮಗಿರಬೇಕು. ಯಾವುದ ಶಕ್ತಿ? ನಮ್ಮ ಟಿ.ಆರ್. ಮಾಸ್ಟರ್ ಹೇಳಿದಾಗೆ ಅದರ ಕಡೆ ಏಕಾಗ್ರತೆ ಹೋಗಬೇಕು. ಎಲ್ಲಿದೆ ಗುರು, ಎಲ್ಲಿ ಹೋದಾಗ್ತಾ ಇದೆ, ಅದನ್ನ ನಾವು ಹೇಗೆ ಗ್ರಹಿಸಬೇಕು ಎನ್ನುವಂತಹ ಕಲ್ಪನೆ, ಆ ಶಕ್ತಿ ನಮಗಿರ್ಬೇಕು. ನಾನು ನಿಜವಾಗ್ಲೂ ಇವತ್ತು ಏನಾದರೂ ನಾಲ್ಕು ಮಾತು ಸರಾಗವಾಗಿ ಮಾತಾಡ್ತಾ ಇದ್ದೀನಿ, ಉತ್ತಮವಾದಂತಹ ಮಾತನ್ನು ಹೇಳ್ತೀನಿ ಅಂದ್ರೆ ನನಗೆ ಪ್ರೇರಣೆ ಟಿ.ಆರ್. ಮಾಸ್ಟರ್.
ಅವರಿಗೆ ಅದು ಅರಿವಿಲ್ಲದೆ ಇರಬಹುದು. ಎಲ್ಲಿ ನಾವು ಪ್ರೇರಣೆ ಪಡೆದು ಅಂತ ಹೇಳಿದ್ರೆ, ಇದೇ ರೀತಿ ನಾವು ಮಾಸ್ಟರ್ ಆಗಿದ್ದಾಗ ರಾಷ್ಟ್ರೀಯ ಹಬ್ಬಗಳು ಆಚರಿಸ್ತಾ ಇದ್ವು, ಗಾಂಧಿ ಜಯಂತಿ, ಸ್ವಾತಂತ್ರ್ಯ ದಿನಾಚರಣೆ ಮುಂತಾದ್ದು. ನಾನು ಹೊಸದಾಗಿ ಸೇರಿದಾಗ ಸುಮಾರು 2-3 ವರ್ಷ ಆ ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಷಣ ಮಾಡ್ತಾ ಇದ್ದಿದ್ದು ಕೇವಲ TR master ಮತ್ತು MK master. ನಮ್ಮ ಗುರುಗಳು MK master ಅಂತಿದ್ರು, ಅವರ ಅನಂತರದಲ್ಲಿ TR master. ನಾನು 3 ವರ್ಷ ಕಾದೆ. 3 ವರ್ಷ ಟೀಚ್ ಮಾಡಿದ್ಮೇಲೆ, ಬೋಧನೆ ಮಾಡಿದ್ಮೇಲೆ ಅನಂತರ ನನ್ನ ತಲೆಗೆ ಏನೋ ಒಂದು ಪ್ರೇರಣೆ ಬಂತು, ಇವರಿಬ್ಬರೇ ಯಾಕೆ ಹೋಗ್ತಾರೆ, ನಾನು ಯಾಕೆ ಹೋಗ್ಬಾರ್ದು, ಅವರಿಬ್ಬರಲ್ಲಿ ನಾನೊಬ್ಬರಾಗಿ ಮೂರನೇವ್ರು ಯಾಕೆ ಆಗ್ಬಾರ್ದು ಅಂತ ಮನಸ್ಸಲ್ಲಿ ತೀರ್ಮಾನ ಮಾಡಿಕೊಂಡು ಭಾಷಣ ಮಾಡಲೇಬೇಕು ಅಂತ ಬಂದೆ. ನಾನು ಅವತ್ತು ಭಾಷಣ ಮಾಡಿದ ಖಂಡಿತವಾಗ್ಲೂ 4 ವಾಕ್ಯನ ಮಾತಾಡೋಕ್ಕಾಗಿಲ್ಲ. ಮೊದಲೇ ಭಾಷಣ 4 ಮಾತಾಡೋದಕ್ಕೂ ಆಗಲಿಲ್ಲ. ಕಾಲು ನಡುಗ್ತಾ ಇತ್ತು, ಮಾತು ತೊದಲ್ತಾ ಇತ್ತು. ಆದ್ರೆ ಗುರುಗಳು ಅಂತ ವಿದ್ಯಾರ್ಥಿ ಸುಮ್ಮನೆ ಪಾಪ ಕೇಳ್ತಾ ಇದ್ರು. ಆದ್ರೆ ಅದನ್ನೇ ನಾನೇನಾದ್ರೂ ನನ್ನ ವೀಕ್ನೆಸ್ ಅಂತ ತಿಳ್ಕೊಂಡು, ದೌರ್ಬಲ್ಯ ಅಂತ ತಿಳ್ಕೊಂಡು, ಹೇಗೆ ಇವ್ರ ಹತ್ರ ನನಗೆ ಅವಮಾನ ಆಗುತ್ತೆ ಅಂತ ತಿಳ್ಕೊಂಡು ನಾನು ಆಯಾ
ಗುರು ಶಿಷ್ಯರ ಬಾಂಧವ್ಯ ಎಂಥದ್ದು ಅಂದ್ರೆ ಅದನ್ನ ವರ್ಣನೆ ಮಾಡೋಕೆ ಸಾಧ್ಯ ಇಲ್ಲ, ಅದನ್ನ ಅನುಭವಿಸ್ಬೇಕು. ಅಂತ ಅನುಭವ ಯಾವಾಗ ಆಗುತ್ತೆ ಅಂದ್ರೆ, ಒಬ್ಬ ವಿದ್ಯಾರ್ಥಿ ಬಂದು ಗುರುಗಳನ್ನ ಒಂದ್ಸತಿ ವಂದಿಸ್ತಾನಲ್ಲ, ಆವಾಗ ಸಿಗ್ತಕ್ಕಂಥ ಆನಂದನ ನೀವು ಪಡ್ಕೋಬೇಕು ಅಂದ್ರೆ ನೀವು ಗುರುಗಳಾಗಬೇಕು ಅಂತ ನನ್ನ ಅರ್ಥ. ಕಾರಣ ಏನು ಅಂದ್ರೆ, ಗುರು ಪರಂಪರೆ ನಡ್ಕೊಂಡ್ ಬರ್ತಾನೆ ಇರಬೇಕು, ಒಂದು ಕಾಲಕ್ಕೆ ನಿಂತೋಗ್ಬಾರ್ದು. ಕಾರಣ ಏನು ಅಂದ್ರೆ, ವಿದ್ಯಾರ್ಥಿಗಳಿಲ್ಲದೆ ಶಿಕ್ಷಕರಿಲ್ಲ, ಶಿಕ್ಷಕರಿಲ್ಲದೆ ವಿದ್ಯಾರ್ಥಿಗಳಿಲ್ಲ. ಕೆಲವು ಸಂದರ್ಭಗಳಲ್ಲಿ ಅದಿರುತ್ತೆ ಇದಿರಲ್ಲ, ಇದಿರುತ್ತೆ ಅದಿರಲ್ಲ. ಅದಕ್ಕೆ ಹಲವಾರು ಬಾರಿ ನಾ ಹೇಳೋ ಮಾತೇನು ಅಂದ್ರೆ, ಶಿಕ್ಷಕರು ಬುದ್ಧಿವಂತರಾದ್ರೆ ವಿದ್ಯಾರ್ಥಿಗಳು ದಡ್ಡರಾಗ್ತಾರೆ. ಅದೇ ದಡ್ಡರಾದಂಥವ್ರು ಬುದ್ಧಿವಂತರಾಗುವಂಥದ್ದು ಅದಕ್ಕೆ ವಿರುದ್ಧವಾದ್ದು. ಹಾಗಂದ ಮಾತ್ರಕ್ಕೆ ಎಲ್ಲ ಅದೇ ರೀತಿ ಇರಲ್ಲ. ಅದನ್ನು ನಾವು ಪಡ್ಕೋಬೇಕು ಅಂದ್ರೆ ಉತ್ತಮವಾದಂಥ ಶಿಕ್ಷಕರ ಮಾರ್ಗದರ್ಶನ ನಮಗೆ ಬಹಳ ಮುಖ್ಯ. ಅದರಲ್ಲೂ ಈಗಿನ ಮಕ್ಕಳಲ್ಲಿ ನಾನು ಕಾಣೋದೇನು ಅಂದ್ರೆ ಆರೋಗ್ಯದ ಕೊರತೆ. ಅದಕ್ಕಾಗಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ತನುವ ಗೆಲ್ಲಿರಿ, ನಿಮ್ಮ ಮನವ ಗೆಲ್ಲಿರಿ. ತನು ಅಂದ್ರೆ ದೇಹ, ನಿಮ್ಮ ದೇಹವನ್ನ ಚೆನ್ನಾಗಿ ಇಟ್ಕೊಳ್ಳಿ, ಹಾಗೇನೆ ನಿಮ್ಮ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಳ್ಳಿ. ಈ ಮನಸ್ಸು ಅನ್ನೋದಕ್ಕೆ ಒಂದು ಸೊಗಸಾದಂತಹ ಕನ್ನಡ ಪದ ಇದೆ, ಅದೇನು ಅಂದ್ರೆ ಆಗಮನ. ಆಗಮನ ಅಂದ್ರೆ ಬರ್ತಕ್ಕಂಥದ್ದು, ಅಂದ್ರೆ ಸೇರ್ತಕ್ಕಂಥದ್ದು, ಪಡ್ಕೊಳ್ತಕ್ಕಂಥದ್ದು ಅಂತ ಅರ್ಥ.
ಆಗಮನವಾಗಬೇಕಾದ್ರೆ ಆ ಪದದಲ್ಲಿ ಆ ಅನ್ನೋ ಅಕ್ಷರ ತೆಗೀರಿ, ಉಳಿದಿದ್ದೇನು? ಗಮನ. ಆ ಗಮನ ಅನ್ನೋದಿರ್ಬೇಕಾದ್ರೆ ಗಾ ಅನ್ನೋ ಅಕ್ಷರ ತೆಗೀರಿ, ಅವಾಗೇನು? ಮನ. ಮನಸ್ಸಿದ್ದರೆ ಗುರುಗಳು ಹೇಳಿರುವಂಥದ್ದು ಮಾರ್ಗ ಅಂತ ಹೇಳ್ತಾರೆ. ಅದನ್ನ ನಾನು ಬದಲಾವಣೆ ಮಾಡಿಕೊಂಡು ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ಬೋದು. ಮನಸ್ಸಿದ್ದರೆ ಮಾರ್ಗ. ಮನಸ್ಸು ಮಾಡಿದ್ರೆ ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆದ್ರೆ ಸಾಧನೆಗೆ ಆ ಮನಸ್ಸು ಬಹಳ ಮುಖ್ಯ. ಅಂತ ಶುದ್ಧವಾದ ಮನಸ್ಸನ್ನ ಪಡ್ಕೊಳ್ಳಿ. ಈ ಜೀವನ ಅಂತ ಯಾರೋ ಒಂದು ಪದದಲ್ಲಿ ಯಾರೋ ಒಂದು ಮಾತಲ್ಲಿ ಕೇಳಿದೆ, ಜೀವನ ಅಂದ್ರೆ ಏನು ಅಂತ ಕೇಳಿದ್ರೆ ಅದನ್ನ ಹೊಂದಾಣಿಕೆ ಅಂತ ಹೇಳುವಂಥದ್ದು. ಆದ್ರೆ ನನ್ನ ಪ್ರಕಾರ ಏನು ಅಂದ್ರೆ, ಒಬ್ಬ ಗಣಿತ ಶಿಕ್ಷಕನಾಗಿ ಜೀವನ ಅಂದ್ರೆ ಅದು ಲೆಕ್ಕಾಚಾರ. ಲೆಕ್ಕಾಚಾರದಲ್ಲಿ ಬರುವಂಥದ್ದು plus minus into divided by. Plus ಅಂದ್ರೆ ಕೂಡು, ಇಂಟು ಅಂದ್ರೆ ಗುಣಿಸು. ಏನು ಒಳ್ಳೇದಿದೆ ಅದೆಲ್ಲ ಪ್ಲಸ್ಸು ಇಂಟು ಆಗ್ಲಿ ಅಂದ್ರೆ ಕೂಡ್ಲಿ ಹೆಚ್ಚಾಗ್ಲಿ, ಏನು ಕೆಟ್ಟದ್ದಿದೆ ಅದೆಲ್ಲ ಮೈನಸ್ ಆಗ್ಲಿ, ಎಲ್ಲ ಡಿವೈಡೆಡ್ ಬೈ ಆಗ್ಲಿ ಅಂದ್ರೆ ಕಳೆದು ಹೋಗ್ಲಿ ಅಂತ ಅರ್ಥ. ಈ ಭವಿಷ್ಯದಲ್ಲಿ ನಾವು ಅನೇಕ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಕಾರಣ ಏನಂದ್ರೆ ಸ್ಪರ್ಧಾತ್ಮಕ ಜಗತ್ತು. ಈ ಸ್ಪರ್ಧಾತ್ಮಕ ಜಗತ್ತಲ್ಲಿ ಬರ್ತಕ್ಕಂಥ ಯಾವುದೇ ಸಮಸ್ಯೆ ಇರಲಿ, ಆ ಸಮಸ್ಯೆಯನ್ನು ಪರಿಹರಿಸ್ತಕ್ಕಂಥ ಶಕ್ತಿ ಭಗವಂತ ನಿಮ್ಗೆ ಕೊಡ್ಲಿ.
ಸಂಖ್ಯೆಯಲ್ಲಿ ಈ ಶಾಲೆ ಇದೆ. ಲಕ್ಷಾಂತರ ಜನ, ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿಂದ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿ ಒಳ್ಳೊಳ್ಳೆ ಉದ್ಯೋಗಗಳಲ್ಲಿದ್ದಾರೆ. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥವ್ರು 92-93ನೇ ಸಾಲಿನ ವಿದ್ಯಾರ್ಥಿಗಳು. ಅವರೊಂದು ಮಾತನ್ನು ಹೇಳಿದ್ರು, ಈ ಕಾರ್ಯಕ್ರಮಗಳು ಮಾಡ್ತಾ ಇರೋದು ನಾವು ಪ್ರಚಾರಕ್ಕಾಗಲ್ಲ, ಪ್ರೇರಣೆಗಾಗಿ. ಯಾರ ಪ್ರೇರಣೆಗಾಗಿ? ಯಾರು ಮಾಡ್ತಾರೆ ಅವರು ಹೇಳಿ? ನಿಮ್ಗೆ ಪ್ರೇರೇಪಣೆ ಆಗಲಿ ಅಂತೇಳಿ. ನೀವು ಈಗ ಇಲ್ಲಿ ಎಲ್ಲ ಬಹಳಷ್ಟು ನಮ್ಮ ಗುರುಗಳೆಲ್ಲ ಮಾತಾಡಿದ್ರು, ಹಲವಾರು ಜನ ಮಾತಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತೇಳಿ ನೀವು ತಲೆಗೆ ಹಾಕೋಬೇಕು. ಅವರು ಹೇಳಿದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಅದನ್ನು ಪ್ರಯತ್ನ ಮಾಡಬೇಕು. ಈ ಶಾಲೆಯಲ್ಲಿ ಬಹಳಷ್ಟು ಜನ ನಾವು ಓದಿರೋ ಶಾಲೆ, ನಾನು ಇಲ್ಲಿ ವಿದ್ಯಾಭ್ಯಾಸ ಮಾಡೋಗಿದ್ದ ಶಾಲೆ ಅಂತೇಳಿ ಬಾಯಿ ಮಾತಲ್ಲಿ ಹೇಳುವವರು ಬಹಳಷ್ಟು ಜನ ಇದ್ದಾರೆ. ಆದ್ರೆ ಕೃತಿಯಲ್ಲಿ ನಾವು ಓದಂತ ಶಾಲೆಗೆ ಏನಾದ್ರೂ ಮಾಡ್ಬೇಕಂತೇಳಿ ಕೃತಿಯಲ್ಲಿ ಮಾಡಿ ತೋರಿಸ್ತಾ ಇರ್ತಕ್ಕಂಥ ಒಂದು ಯಾವ್ದಾದ್ರು ಒಂದು ವಿದ್ಯಾರ್ಥಿ, ಒಂದು 92-93ನೇ ಬ್ಯಾಚ್ ಈ ವಿದ್ಯಾರ್ಥಿಗಳೇನಿದ್ದಾರೆ, ಇವರು ಕೃತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ಕಾರಣ ಏನಂದ್ರೆ ಹಿಂದೆ ಹಲವಾರು ಒಂದು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡಿದ್ರು, ಹಲವಾರು ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಓದಿ ಹೋದಂತ ಶಾಲೆಗೆ ನನ್ನ ಕೈಯಿಂದ ಏನಾದ್ರೂ ಒಂದು ಮಾಡಬೇಕು ಅನ್ನೋ ಒಂದು ಒಂದು ನಂಬಿಕೆ ಇದೆ, ಮಾಡಲೇಬೇಕು ಅನ್ನೋ ಒಂದು ಅವರ ಛಲದಿಂದ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೇರಣೆ ನಿಮ್ಗಾಗ್ಲಿ ಅಂತೇಳಿ ನೀವು ಅಲ್ಲಿ ಏನ್ ಕೂತಿದ್ದೀರಾ ಅವರೆಲ್ಲಾನು ಈ ಸ್ಥಾನಕ್ಕೆ ಬರಲಿ ಅಂತೇಳಿ ಅಲ್ಲಿ ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆಲ್ಲ ಒಂದು ಪ್ರೋತ್ಸಾಹಧನವನ್ನೆಲ್ಲ ಕೊಟ್ಟರು. ಯಾಕಂದ್ರೆ ಮುಂದೆ ನೀವು ಕೂಡ ನಾನು ಅದೇ ರೀತಿ ಓದಿ ಈ ವೇದಿಕೆಯಲ್ಲಿ ನಿಂತ್ಕೊಂಡು ಬಹುಮಾನವನ್ನ ಪಡೆದುಕೊಳ್ಬೇಕು ಅನ್ನುವಂತ ಮನೋಭಾವ ನಿಮ್ಗೆ ಬರಬೇಕು ಅಂತ ಹೇಳ್ಬಿಟ್ಟಿದೆ. ಅವರು ಈ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನಾವು ವಿಶೇಷವಾಗಿ ನಮ್ಮ ಗುರುಗಳ ಬಗ್ಗೆ ಹೇಳ್ಬೇಕಾದ್ರೆ ಅವ್ರ ಬಗ್ಗೆ ಏನ್ ಹೇಳಿದ್ರು ಒಂದು ದಿನ ಹೇಳಿದ್ರು ಸಾಕಾಗಲ್ಲ. ಈಗ ನಮ್ಮ TR sir, ಆಮೇಲೆ AHR sir, NNR sir ಇವನ್ನೆಲ್ಲ ನೋಡಿದ್ರೆ ಇನ್ನ ಬಹಳಷ್ಟು ಶಿಕ್ಷಕರ ಜ್ಞಾಪಕ ಬರ್ತದೆ ನಮ್ಗೀಗ. DL ಅವ್ರಿಗೆ ಜ್ಞಾಪಕ ಬರ್ತದೆ, BKS ಅವ್ರಿಗೆ ಜ್ಞಾಪಕ ಬರ್ತದೆ, PPR ಅವ್ರಿಗೆ ಜ್ಞಾಪಕ ಬರ್ತದೆ, BMR ಅವ್ರಿಗೆ ಜ್ಞಾಪಕ ಬರ್ತದೆ. ಬಹಳಷ್ಟು ಜನ ನಮ್ಮ ಶಿಕ್ಷಕರು, ನಾವಿದ್ದ ಕಾಲದಲ್ಲಿ ಯಾರ್ಯಾರು ಶಿಕ್ಷಕರಿದ್ರು, ಆಮೇಲೆ APK madam ಇದಾರೆ ಈಗಲೂ, ಅವ್ರಿಗೆ ಜ್ಞಾಪಕ ಬರ್ತದೆ. ಬಹಳಷ್ಟು ಶಿಕ್ಷಕರ ಜ್ಞಾಪಕ ಬರ್ತದೆ. ಬಹುಶಃ ಈ ಕಾರ್ಯಕ್ರಮವನ್ನ ನಾನು ಮಿಸ್ ಮಾಡ್ಕೊಂಡಿದ್ರೆ ಒಂದು ಅದ್ಭುತವಾದ ಒಂದು ಭಾವನಾತ್ಮಕವಾದಂಥ ಕಾರ್ಯಕ್ರಮವನ್ನ ನಾನು ಮಿಸ್ ಮಾಡ್ಕೊಂತ ಇದ್ದೆ ಅಂತೇಳಿ ಬಹಳ ಬೇಜಾರಾಗೋದು. ನಮ್ಮ ಕಿರಣ್ ಪ್ರಭಾಕರ್ ರೆಡ್ಡಿ ಅವರು ಪಾಪ ನನ್ಗೆ ಹೇಳಿ ನನ್ಗೆ ಬಹಳ ಖುಷಿ ಆಗ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಆಮೇಲೆ ನಮ್ಮ ಗುರುಗಳ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ನಮ್ಮ NNR ಅಂತಲೂ ಅವಾಗ ಅವ್ರನ್ನ ಕನ್ನಡ ಪಂಡಿತರು ಅಂತಾನೆ ಹೇಳ್ತಾ ಇದ್ರು. ಕನ್ನಡದಲ್ಲಿ ಒಂದು ಅದ್ವಿತೀಯವಾದಂತ ಪಾಂಡಿತ್ಯವನ್ನ ಅವ್ರು ಪಡ್ಕೊಂಡಿದ್ರು.
ಸಂತೋಷ. ನೀವು ಇದೇ ರೀತಿ ನೆಕ್ಸ್ಟ್ ಇಯರ್ ಪ್ರೈಸ್ ತಗೋಬೇಕು. ಆ ಪ್ರೈಸ್ ತಗೋಬೇಕು ಅಂತಂದ್ರೆ ಮಕ್ಕಳು, 10th ಮಕ್ಕಳು ಗಮನ ಇಟ್ಟು ಇಲ್ಲಿ ಕೇಳಿ, ಮೂರೇ ಮೂರು ವರ್ಡನ್ನ ನೆನಪಿಟ್ಕೊಳ್ಳಿ. ನಮ್ಮ ದಿವಾಕರ್ ಸರ್, ದಿವಾಕರ್ ಅವರು ಹೇಳಿದ್ರು 25 ಭಾಗ ಮಾತ್ರನೇ ಟೀಚರ್ಸ್ ಇಂದ ಕಲಿಬೇಕಾಗಿರ್ತಕ್ಕಂಥದ್ದು ಅಂತ. ಆಗ ಆ ನಿಟ್ಟಲ್ಲಿ ಮೂರೇ ಮೂರು ಪದಗಳಲ್ಲಿ ಹೇಳ್ತೇನೆ, ಸೆಲ್ಫ್ ಡಿಸಿಪ್ಲೈನ್ ಅಂತ ಅಂದ್ಬಿಟ್ಟು. ಕೇಳ್ತಾ ಇದ್ದೀರಾ? 10th ಮಕ್ಕಳು ಎಷ್ಟು ಜನ ಕೇಳ್ತಾ ಇದ್ದಾರೆ ಕೈ ಎತ್ತಿ? Very good. Self discipline ಇಳಿಸಿ, ಸೆಲ್ಫ್ ಡಿಸಿಪ್ಲೈನ್, ಸ್ವಶಿಸ್ತು, ಶಿಸ್ತು ನಿಮ್ಮಲ್ಲೇ ಬರಬೇಕು, ಆಯ್ತಾ? ಸೆಲ್ಫ್ ಡಿಸಿಪ್ಲೈನ್ ಅದಾದ್ಮೇಲೆ ಸೆಲ್ಫ್ ಲರ್ನಿಂಗ್, ನೀವೇ ಕಲಿಬೇಕು. ಮೆಟೀರಿಯಲ್ಸ್ ಇದೆ, ಟೀಚರ್ಸ್ ಇದ್ದಾರೆ, ನೀವೇ ಕಲಿಬೇಕು. ಅದಾದ್ಮೇಲೆ ಸೆಲ್ಫ್ ಇವ್ಯಾಲ್ಯೂಯೇಷನ್, ನೀವೇ ಮೌಲ್ಯಮಾಪನ ಮಾಡ್ಕೋಬೇಕು, ನಾನು ಎಷ್ಟು ಕಲ್ತಿದ್ದೀನಿ, ಇನ್ನೇನು ಕಲಿಬೇಕು. ಆಮೇಲೆ ಸೆಲ್ಫ್ ಫೀಡ್ಬ್ಯಾಕ್, ಅದೇ ಹೇಳದ್ನಲ್ಲ, ನಾನೇನು ಕಲ್ತಿದ್ದೀನಿ ಅಂತ ನೀವೇ ಮೌಲ್ಯಮಾಪನ ಮಾಡಿಕೊಂಡು ಮುಂದೆ ನಾನು ಏನೇನು ಕಲಿಬೇಕು, ನನ್ನ ಗೋಲನ್ನು ರೀಚ್ ಆಗಬೇಕು ಅಂತಂದ್ರೆ ಈ ಮೂರು ಪದಗಳನ್ನು, ನಾಲ್ಕು ಪದಗಳನ್ನು ನೆನಪಿಟ್ಕೊಂಡ್ರೆ ತುಂಬಾ ತುಂಬಾ ಒಳ್ಳೇದಾಗತ್ತೆ. ನೀವು ಆ ಸ್ಥಾನಕ್ಕೆ ಬರೋಕ್ಕೆ ಅವಕಾಶ ಆಗತ್ತೆ 10th ಮಕ್ಕಳಿಗೆ.
ಶಾಲೆಗೆ ಸೇವೆ ಸಲ್ಲಿಸಬೇಕು ಅಂತೇಳಿ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕನಾಗಿ, ಖಜಾಂಚಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ಇವತ್ತಿನ ದಿವಸ ನಾವೇನು ಗುರುವಂದನ ಕಾರ್ಯಕ್ರಮ ಮಾಡಿ ಗುರುಗಳನ್ನ ನಾವು ನೆನೆಸ್ಕೊಂತ ಇದ್ದೀರಿ. ಆ ಒಂದು ಇನ್ಸ್ಪಿರೇಷನ್ನು, ಅವರ ಒಂದು ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ. ಹಾಗಾಗಿ ನಮ್ಮಲ್ಲಿ ನಮ್ಮ ಸ್ನೇಹಿತರೇನಿದ್ದಾರೆ ಎಲ್ಲರನ್ನೂ ಸಹ ಸೊಸೈಟಿಗೆ ನಾವೇನಾದ್ರೂ ಕೊಡಬೇಕು, ನಾವು ಓದಿರೋಂಥ ಶಾಲೆಗೆ, ಶಾಲೆ ನಮಗೇನು ಕೊಟ್ಟಿದೆ, ನಾವು ಅದರಿಂದ ಶಾಲೆಗೆ ಏನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತೋಸ್ಕರ ಈ ಶಾಲೆಗೆ ಒಂದು ಅಳಿಲು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಈ ಸಂಸ್ಥೆಯ ಪರವಾಗಿ ನಮ್ಮ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಇದು ಜಯಭಾರತಿ ಶಾಲೆಯ ನಾವೆಲ್ಲ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಏನು ಮಾಡ್ಕೊಂಡಿದೀವಿ. ಈ ಶಾಲೆಗೆ ಬಂದಾಗೆಲ್ಲ ನಮಗೆ ನಮ್ಮ ಒಂದು ಬಾಲ್ಯದ ನೆನಪು ನಮಗೆ ಬರುತ್ತೆ. ಸೊ ಈ ಶಾಲೆಯಲ್ಲಿ ಅದ್ವಿತೀಯ ಗುರುಗಳು ಇದ್ರು. ಈ ಶಾಲೆಯ ಮಹತ್ವ ಏನು ಅಂತ ಬಹಳಷ್ಟು ಜನಕ್ಕೆ ತಿಳಿದೇ ಇರುತ್ತೆ. ಬಹುಶಃ ಇದು ನಮ್ಮ ತಾಲೂಕಿನ ಎರಡನೇ ಹಳೆಯ ಶಾಲೆ ಅಂತ ಹೇಳ್ಬೋದು. ಈ ಶಾಲೆಗೆ ಬಂದಾಗ ನಮ್ಮದೊಂದು ಸಣ್ಣ ಡ್ಯೂಟಿ ಏನಂದ್ರೆ, ನಮ್ಮ ಶಾಲೆಗೆ ನಾವೇನು ಮತ್ತೆ ಕೊಡುಗೆ ಕೊಡ್ಬೋದು, ನಾವು ಇಲ್ಲಿ ಓದುವಾಗ ನಮಗೆ ಯಾರ್ಯಾರು ಪ್ರೇರೇಪಣೆ ಕೊಟ್ಟಿದ್ರು ಅದೇ ರೀತಿ ನಾವು ಕೂಡ ಪ್ರೇರೇಪಕರಾಗಬಹುದಾ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಅದೃಷ್ಟ ಏನಂದ್ರೆ, ನಮ್ಮ ಗುರುಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಪಾಲ್ಗೊಂಡು ಅವರ ಹಿತ ನುಡಿಗಳನ್ನ ಎಲ್ರಿಗೂ ಹೇಳ್ತಾ ಇರೋದು ಅದೊಂದು ಒಂದು ಅಮೂಲ್ಯವಾದಂತಹ ಒಂದು ವಿಚಾರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವರು ಹೇಳೋ ಒಂದು ಹಿತನುಡಿಗಳು ಬರೀ ಈಗಿರೋ ಮಕ್ಕಳಿಗೆಲ್ಲ, ನಮಗೂ ಕೂಡ ಈಗಲೂ ಕೂಡ ನಮ್ಮ ಜೀವನದಲ್ಲಿ ಅದನ್ನು ನಾವು ಅಳವಡಿಸ್ಕೋಬಹುದು. ಆದ್ರಿಂದ ಈ ಒಂದು ಗುರು ಶಿಷ್ಯ ಸಂಬಂಧ ಅಂತ ಏನಿದೆ ಅದಕ್ಕೆ ಒಂದು ಆಧಾರವಾಗಿರ್ತಕ್ಕಂಥ ಶಾಲೆಯನ್ನು ನಾವು ಬೆಳೆಸ್ಬೇಕು. ಈ ಗುರು ಶಿಷ್ಯ ಸಂಬಂಧ ಅಂತಕ್ಕಂಥದ್ದು ಕಂಟಿನ್ಯೂಸ್ ಆಗಿ ಆಗ್ತಾ ಇರ್ತಕ್ಕಂಥದ್ದು. ನಾವು ಬರೀ ಟೀಚರ್ಸೇ ಆಗ್ಬೇಕು ಅಂತಿಲ್ಲ, ಇನ್ನೊಬ್ಬರಿಗೆ ಹೇಳ್ಕೊಡೋದಕ್ಕೆ ನಮ್ಮ ನಮ್ಮ ವೃತ್ತಿಗಳಲ್ಲಿ ನಾವು ಉನ್ನತಿಯನ್ನ ಪಡೆದು ಅದೇ ಒಂದು ಮಾರ್ಗದರ್ಶನವಾಗಿ ಉಪಯೋಗಿಸಿ ಬೇರೆಯವರಿಗೆ ನಾವು <clears throat> ಗುರುಗಳಾಗಿ ಪಾಠಗಳನ್ನು ಹೇಳ್ಕೊಡ್ಬೋದು. ನಾವೆಲ್ಲ ಈ ಶಾಲೆಗೆ ಆಭಾರಿಯಾಗಿರ್ತೇವೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಚಿತ್ರ ಅಂತ. ಈ SJVC ಹೈಸ್ಕೂಲ್ನ 92-93 batch student. ನಮ್ಮದೊಂದು ಶ್ರೀ ಜಯಭಾರತಿ ಅಲ್ಯೂಮ್ನೈ ವೆಲ್ಫೇರ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಅದರ ವತಿಯಿಂದ ಈ ಸ್ಕೂಲ್ಗೋಸ್ಕರ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದು ಎರಡನೇ ವರ್ಷ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು. ಇವತ್ತಿನ ದಿನ ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ನಂಜುಂಡರೆಡ್ಡಿ ಮಾಸ್ಟರು ಮತ್ತು ರುದ್ರಪ್ಪ ಮಾಸ್ಟರ್ ಅವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ಈಗಷ್ಟೇ ಮುಗೀತು. ಮಕ್ಕಳಿಗೆ ಊಟದ ಸಮಯ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ನಮ್ಮ ಗುರುಗಳೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ದಾರೆ ಎಲ್ಲ ಮಕ್ಕಳಿಗೂ. ಮುಂದಿನ ದಿನಗಳಲ್ಲಿ ಸಹ ನಾವು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಇವತ್ತಿನ ದಿನ ಕನ್ನಡ ಮೀಡಿಯಮ್ಮಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿರೋ ಮೂರು ವಿದ್ಯಾರ್ಥಿಗಳು ಹಾಗೂ ಇಂಗ್ಲಿಷ್ ಮೀಡಿಯಮಲ್ಲಿ ಸ್ಕೋರ್ ಮಾಡಿರೋ ಮೂರು ವಿದ್ಯಾರ್ಥಿಗಳು ಮತ್ತು ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿರ್ತಕ್ಕಂಥ ಇಬ್ಬರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಮುಂದಿನ ವರ್ಷಗಳಲ್ಲೂ ಸಹ ಇದೇ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗೋ ಒಂದು ಪ್ಲಾನ್ ನಮಗಿದೆ. ಇದಕ್ಕೆ ಸ್ಕೂಲ್ ಅವರು ಸಹ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಈ ಸಾಲಿನ ವಿದ್ಯಾರ್ಥಿಗಳೆಲ್ಲರಿಗೂ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಏನಿವತ್ತು ನಮ್ಮ ಜಯಭಾರತಿ ಶಾಲೆಯಲ್ಲಿ ನಾವು ಮೊದಲನೇ ಘೋಷಣೆ ಮಾಡಿದಾಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಂಗ್ಲೀಷು ಮತ್ತು ಕನ್ನಡ ಎರಡು ಇದರಲ್ಲೂ, ಎರಡು ಮೀಡಿಯಮಲ್ಲೂ ಸಹ ಯಾರು ಫಸ್ಟು, ಸೆಕೆಂಡು, ಥರ್ಡ್ ಬಂದಿರ್ತಾರೆ ಅವ್ರಿಗೆ ಒಂದು ಪ್ರೋತ್ಸಾಹ ಧನವನ್ನು ಘೋಷಣೆ ಮಾಡಿದ್ವಿ. ಫಸ್ಟ್ ಪ್ರೈಸು 5,000, ಸೆಕೆಂಡ್ ಪ್ರೈಸ್ 3,000, third prize 2,000 ಅಂತೇಳಿ. ಹಾಗೆ ಸ್ಪೋರ್ಟ್ಸಲ್ಲಿ ಯಾರು ನಮಗೆ ಜಿಲ್ಲೆ ಮಟ್ಟ ಮತ್ತು ರಾಜ್ಯ ಮಟ್ಟ ಇದು ರೆಪ್ರೆಸೆಂಟೇಟಿವ್ ಮಾಡಿದ್ರು, ಅವ್ರಿಗೂ ಸಹ ಒಂದು ಪ್ರೋತ್ಸಾಹ ಧನವನ್ನು ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಸಹಾಯಧನವನ್ನಾಗಿ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ನಮ್ಮ ಈ ಶಾಲೆಗೆ ಬಹಳಷ್ಟು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇಬ್ಬರು ಹಿರಿಯ ಶಿಕ್ಷಕರೇನಿದ್ರು, NNR ಸಾಹೇಬರು ಮತ್ತು ನಮ್ಮ AHR ಸಾರು, ಅವರಿಬ್ಬರನ್ನೂ ಇವತ್ತು ಕರೆಸಿ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಸೊ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಯಿತು. ಮುಂದಿನ ದಿನಗಳಲ್ಲಿ ನಮ್ಮ ಈ ಶಾಲೆಗೆ ಯಾರು ಈ ಶಾಲೆಯಲ್ಲಿ ಓದಂಥ ನಮ್ಮ ಹಳೆ ವಿದ್ಯಾರ್ಥಿಗಳಿರ್ಬೋದು, ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಮನವಿ ಮಾಡ್ಕೊತೀನಿ, ಈ ಶಾಲೆಗೋಸ್ಕರ ಏನಾದರೂ ಒಂದು ಕಿರು ಸಹಾಯವನ್ನು ನೀವು ಸಹ ಮಾಡಿ ಅಂತೇಳಿ ಕೇಳ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ.